ವೀಕ್ಷಕರೇ, ಒಂದು ಚಿಕ್ಕ ಹಳ್ಳಿ, ಆ ಚಿಕ್ಕ ಹಳ್ಳಿಯಲ್ಲಿ ಒಂದು ಚಿಕ್ಕ ಬೇಕರಿ. ಆ ಬೇಕರಿ ಅವನಿಗೆ ಯಾವಾಗ್ಲೂ ಒಬ್ಬ ಹಳ್ಳಿಯವ ಮನುಷ್ಯ 1 ಕೆಜಿ ಬೆಣ್ಣೆಯನ್ನ ತಂದು ಕೊಡ್ತಾ ಇದ್ದ. ಪ್ರತಿನಿತ್ಯ ಆತನು 1 ಕೆಜಿ ಬೆಣ್ಣೆಯನ್ನ ತಂದು ಆ ಬೇಕರಿಯವನಿಗೆ ಮಾರುತ್ತಿದ್ದನು. ಇದೇ ರೀತಿಯಿಂದ ಅವರ ಸಂಬಂಧವು ಒಳ್ಳೆ ರೀತಿಯಿಂದ ಇತ್ತು. ಒಂದು ದಿವಸ ಬೇಕರಿಯ ಮಾಲೀಕನಿಗೆ ಆತನ ಮೇಲೆ ಅನುಮಾನ ಬರುತ್ತದೆ. ಏನೆಂದರೆ, ಈತನು ನನಗೆ ಬೆಣ್ಣೆಯಲ್ಲಿ ಮೋಸ ಮಾಡುತ್ತಿದ್ದಾನೆ, ಸರಿಯಾಗಿ 1 ಕೆಜಿ ಕೊಡ್ತಾ ಇಲ್ಲ ಎಂಬುದಾಗಿ. ಆತನು ಒಂದು ದಿವಸ ಆ ಬೆಣ್ಣೆಯನ್ನ ತೂಕ ಮಾಡಿ ನೋಡುತ್ತಾನೆ. ನೋಡುವಾಗ ಆ ಬೆಣ್ಣೆ ಅದು 900 ಗ್ರಾಂ ಮಾತ್ರ ಆಗಿರುತ್ತದೆ. ಅಲ್ಲಿ 100 ಕಡಿಮೆ ಬೆಣ್ಣೆ ಸಿಗುತ್ತದೆ. ಅದು ಏನೋ ಬೈ ಮಿಸ್ಟೇಕ್ ಆಗಿರಬೇಕು ಅಂದುಕೊಂಡು ಆತ ಅದೇ ರೀತಿಯಿಂದ ಬೆಣ್ಣೆಯನ್ನು ತೆಗೆದುಕೊಳ್ತಾ ಇರ್ತಾನೆ. 3-4 ಸಾರಿ ಆತ ಈ ರೀತಿ ಪರೀಕ್ಷೆ ಮಾಡಿದಾಗ ಅದು 900 ಗ್ರಾಂ ಮಾತ್ರ ಆಗಿರುತ್ತದೆ. ಹಾಗಾಗಿ ಆ ಬೇಕರಿಯ ಮಾಲೀಕ ಆತನು ಆ ಹಳ್ಳಿಯ ವ್ಯಕ್ತಿಯ ಮೇಲೆ ಒಂದು ಕೇಸನ್ನು ಹಾಕುತ್ತಾನೆ. ನ್ಯಾಯಾಧಿಪತಿಯ ಮುಂದೆ ಈ ಕೇಸು ಬಂದಾಗ ನ್ಯಾಯಾಧಿಪತಿಯು ಆ ಹಳ್ಳಿಯವನನ್ನು ವಿಚಾರಣೆ ಮಾಡುತ್ತಾರೆ. ಆ ಹಳ್ಳಿಯವನಿಗೆ ಕೇಳುತ್ತಾರೆ, ನೀನು ಈತನಿಗೆ ಎಷ್ಟು ವರ್ಷದಿಂದ ಬೆಣ್ಣೆಯನ್ನ ಕೊಡುತ್ತಿದ್ದೆ ಎಂಬುದಾಗಿ. ಆತನು ಹೇಳುತ್ತಾನೆ, 2 ವರ್ಷಗಳಿಂದ ನಾನು ಈ ಬೆಣ್ಣೆಯನ್ನು ಕೊಡುತ್ತಿದ್ದೇನೆ. ನಿನ್ನ ಹತ್ರ ತಕ್ಕಡಿ ಇದೆ ಇಲ್ಲವೋ ಎಂಬುದಾಗಿ ಕೇಳುತ್ತಾರೆ. ಆಗ ಆ ಹಳ್ಳಿಯವನು ಹೇಳುತ್ತಾನೆ, ನನ್ನ ಹತ್ರ ತಕ್ಕಡಿ ಇದೆ, ಆದರೆ ತೂಗು ಕಲ್ಲುಗಳಿಲ್ಲ ಎಂಬುದಾಗಿ ಹೇಳುತ್ತಾನೆ. ಹಾಗಾದರೆ ನೀನು ಯಾವ ರೀತಿಯಿಂದ ತೂಕವನ್ನ ಮಾಡಿ ಇವರಿಗೆ ನೀನು ಕೊಡುತ್ತೀಯ ಎಂಬುದಾಗಿ. ಆಗ ಹಳ್ಳಿಯವನು ಹೇಳ್ತಾನೆ, ನಾನು ಪ್ರತಿನಿತ್ಯ ಇವರಿಂದ 2 ಬ್ರೆಡ್ಗಳನ್ನು ತೆಗೆದುಕೊಂಡು ಹೋಗುತ್ತೇನೆ. ಒಂದು ಬ್ರೆಡ್ 500 ಗ್ರಾಂ ತೂಗುತ್ತದೆ. ಹಾಗಾಗಿ ಆ ಒಂದು ತಕ್ಕಡಿಯಲ್ಲಿ ನಾನು 500 ಗ್ರಾಂ 500 ಗ್ರಾಂ ಇಟ್ಟು 1 ಕೆಜಿಯ ಸಮಾಂತರದಲ್ಲಿ ತೂಗಿ ಇವರಿಗೆ ಬೆಣ್ಣೆಯನ್ನು ಕೊಡುತ್ತೇನೆ ಎಂಬುದಾಗಿ ಹೇಳುತ್ತಾನೆ. ಪ್ರಿಯ ವೀಕ್ಷಕರೇ, ಇಲ್ಲಿ ನಾವು ಏನನ್ನ ಕಲಿತೇವೆ ಎಂಬುದಾಗಿ ತಿಳಿದುಕೊಳ್ಳಬೇಕು. ನಾವು ಯಾರನ್ನ ಯಾವ ರೀತಿ ಅಳೆಯುತ್ತೇವೋ ಅದೇ ರೀತಿಯಲ್ಲಿ ಕೂಡ ನಾವು ಅಳೆಯಲ್ಪಡುತ್ತೇವೆ. ಈ ಒಂದು ಚಿಕ್ಕ ಕಥೆಯು ನಿಮಗೆ ಪ್ರೋತ್ಸಾಹ ಮಾಡಿದೆ ಅನ್ಕೊಳ್ತೀನಿ. ಮುಂದಿನ ಇನ್ನೊಂದು ಚಿಕ್ಕ ಕಥೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.